Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಇಷ್ಟ ಆಯಿತು ಅನ್ನೋ ಒಂದು ಲೈಕ್ ಕೊಡಿ. ಈಗ ಸಂಚಿಕೆ ಶುರುವಿನಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ಭೂಮಿ ಇದ್ದವಳು ಅವ್ರ ಅಮ್ಮನ ಕೋರ್ಟಿಗೆ ಕರ್ಕೊಂಬರ್ತಾರೆ ಅಂತ ಹೇಳಿ ಹೈರಿಂಗ್ ಇರುತ್ತೆ. ಸೊ ಅದಕ್ಕೋಸ್ಕರನೇ ಅವಳು ಹೋಗಿ ನೋಡಬೇಕು ಅನ್ನೋ ಒಂದು ಏನು ಕ್ಯೂರಿಯಾಸಿಟಿಯಲ್ಲಿ ಹಾಗೆ ಎಲ್ಲ ಡ್ರೆಸ್ನೆಲ್ಲ ಚೇಂಜ್ ಮಾಡಿಕೊಂಡು ಹಾಗೆ ಎಡ್ವರ್ಟ್ ಆಗುತ್ತೆ ಅಂತ ಹೇಳಿ ಏನಾದರೂ ಸಿಕ್ ಸಿಕ್ತು ಅಂತಂದರೆ ಅವರು ಅದನ್ನು ದೊಡ್ಡದು ಮಾಡಿಬಿಡ್ತಾರೆ, ಬಿಡೋದಿಲ್ಲ. ಆಗ ನಮ್ಮಿಬ್ಬರನ್ನ ಕಾಂಟ್ರಾಕ್ಟ್ ಮದುವೆ ದುಡ್ಡು ಹೇಟ್ ದೊಡ್ಡ ಹೇಟ್ ಬಿದ್ದುಬಿಡುತ್ತೆ. ಇವಾಗಲೇ ನಾವು ಒಂದಾದ್ಮೇಲೆ ಒಂದು ಹೇಟನ್ನ ತಿಂತಾ ಇದ್ದೀವಿ, ನೋವನ್ನು ಅನುಭವಿಸ್ತಾ ಇದ್ದೀವಿ. ಹಾಗೆ ಮತ್ತೆ ಇದು ಆಗಬಾರ್ದು ಅಂತ ಅಂದರೆ ನಾನು ನೀನು ಬರಲೇಬಾರ್ದು, ನೀನು ಇಲ್ಲೇ ಇರಬೇಕು ಅಂತ ಇಲ್ಲಿ ಹೇಳಿಬಿಟ್ಟು ಭೂಮಿನ ಬಿಟ್ಟು ಕೋರ್ಟ್ಗೆ ಅಜಿತ್ ಹೋಗ್ತಾನೆ ಹೋಗ್ತಿರ್ತಾನೆ. ಆಗ ಆದರೆ ನನ್ನ ತಾಯಿಯನ್ನು ನೋಡಲೇಬೇಕು ನಾನು ಅಂತ ಹೇಳಿ ಒಂದು ಹಠದಿಂದ ಈ ಕಡೆ ಭೂಮಿನೂ ಕೂಡ ಒಂದು ಪ್ಲಾನ್ ಮಾಡ್ತಾಳೆ. ಆಗ ಯಾರಿಗೂ ಕೂಡ ಗೊತ್ತಾಗದೇ ಇರೋ ಥರ ತಾನು ಕೂಡ ಡ್ರೆಸ್ನನ್ನು ಡ್ರೆಸ್ನ ಹಾಕ್ಕೊಂಡು ಸೀರೆನ ಚೇಂಜ್ ಮಾಡಿ ಹಾಗೆ ಚೂಡಿದಾರ್ನ ಹಾಕ್ಕೊಂಡು ಬಂದರೆ ಯಾರು ನನ್ನನ್ನು ಗುರುತಿಸೋದಕ್ಕೆ ಆಗೋದಿಲ್ಲ ಸತ್ಯಣ್ಣ ಅಂತ ಹೇಳಿಬಿಟ್ಟು ಸತ್ಯ ನನ್ನ ನನ್ನ ನಿನಗೆ ಸತ್ಯಣ್ಣನಿಗೆ ಹೇಳಿ ಹೋಗಿ ಒಂದು ಡ್ರೆಸ್ನ ಹಾಕ್ಕೊಂಡು ಬರ್ತಾಳೆ. ಮುಖಕ್ಕೆ ಫುಲ್ ವೈಟ್ ಬಟ್ಟೆಯನ್ನು ಕಟ್ಟಿರ್ತಾಳೆ, ಕಣ್ಣಿಗೆ ಕೂಲಿಂಗ್ ಗ್ಲಾಸನ್ನು ಕೂಡ ಹಾಕಿರ್ತಾಳೆ. ಹಾಗೆ ಆದರೆ ಇಲ್ಲಿ ನೀನು ಇಲ್ಲಿ ಯಾವ ಇಲ್ಲಿ ಮಾತಾಡ್ತಾ ಇರು, ಆದರೆ ನೀನು ಭೂಮಿ ಅಂತ ಯಾರಿಗೂ ಕೂಡ ಹೇಳಿ ಯಾರಿಗೂ ಕೂಡ ಗೊತ್ತಾಗಬಾರ್ದು, ಗೊತ್ತಾಗ್ತಾ ಇಲ್ಲ. ಭೂಮಿ ಇದೇ ಥರ ಮೇಂಟೈನ್ ಮಾಡು, ನನ್ನ ತನಗೆ ಸ್ವಲ್ಪ ಕೆಲಸ ಇದೆ ನನಗೆ ಅಂತ ಹೇಳಿ ಈ ಕಡೆ ಸತ್ಯಣ್ಣ ಹೊರಟೋಗ್ತಾರೆ. ಒಂದು ಕಡೆ ಕೆಲಸಕ್ಕೆ ಅಂತ ಹೇಳಿ ಹೋಗ್ತಾನೆ. ಆಗ ಇನ್ನು ಈ ಕಡೆ ಭೂಮಿ ಬಂದ್ಬಿಟ್ಟು ಭೂಮಿ ಕಡೆಯವರನ್ನು ಸಹ ದುಡ್ಡು ದುಡ್ಡು ಕೊಟ್ಟು ಈ ಮನಸ್ವಿನಿ ಜಾಗದಲ್ಲಿರೋ ಅಶ್ವಿನಿ ತನ್ನ ವರ್ಷನ ಮಾಡಿಕೊಂಡಿರ್ತಾಳೆ. ಹಾಗೆ ಇಲ್ಲಿ ಏನೇ ಆದ್ರೂ ಕೂಡ ಯಾವುದೇ ಕಾರಣಕ್ಕೂ ನೀನು ಭಾಗ್ಯಮ್ಮನ ವಿರುದ್ಧ ಯಾ ಸಾಕ್ಷಿ ಹೇಳಬೇಕು ಹೇಳಿ ಹೇಳಬೇಕೇ ಹೊರತು ಭಾಗ್ಯಮ್ಮನ ಪರ ನೀನು ಸಾಕ್ಷಿ ಹೇಳೋ ಹಾಗಿಲ್ಲ ಅಂತ ಹೇಳಿ ದುಡ್ಡು ಕೊಟ್ಟು ವಶನ ಮಾಡ್ಕೊಂಡಿರ್ತಾಳೆ. ಹಾಗೆ ಅಶ್ವಿನಿನೂ ಕೂಡ ಕೋರ್ಟ್ಗೆ ಹತ್ರ ಬರ್ತಾಳೆ, ಕೋರ್ಟ್ ಹತ್ರ ಬರ್ತಾಳೆ. ಆಗ ಬಂದ ತಕ್ಷಣವೇ ಈ ಭೂಮಿ ಅವಳಿಗೆ ಹೋಗಿ ಡಿಕ್ಕಿ ಹೊಡೆದ್ಬಿಡ್ತಾಳೆ. ಆಗ ಈ ಅಶ್ವಿನಿ ತುಂಬಾ ಕೋಪದಲ್ಲಿ ಈ ಹುಡುಗಿಗೆ ಬೈತಾ ಇರಬೇಕಾದ್ರೆ ಅಲ್ಲಿಗೆ ಲಕ್ಷ್ಮಿ ಅವರು ಬರ್ತಾರೆ, ಲಕ್ಷ್ಮಿ ಹುಡುಗಿ ಬರ್ತಾರೆ. ಆಗ ನೀನು ಟೀ ಅಂಗಡಿ ಅಲ್ಲಿರೋ ಲಕ್ಷ್ಮಿ ತಾನೆ ಅಂತ ಹೇಳಿ ಇಲ್ಲಿ ಮನಸ್ವಿನಿ ಮಾತಾಡಿಸ್ತಾ ಇರಬೇಕಾದ್ರೆ, ಹೌದು ಅಮ್ಮ ಅವ್ರು, ಹೌದು ಅಮ್ಮವ್ರೆ ನಾನೇ, ನಮಗೆ ಗೊತ್ತಿರೋರು ಏನೋ ಮಿಸ್ ಆಯಿತು ಬಿಟ್ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಶ್ರವಣ್ ಅವರು ಕೂಡ ಬರ್ತಾರೆ ಅಲ್ಲಿಗೆ. ಏನು ಏನು ಲಕ್ಷ್ಮಿ ಚೆನ್ನಾಗಿದೆಯಾ ಅಂತ ಹೇಳಿ ಕೇಳ್ತಾ ಇರ್ತಾರೆ, ವಿಚಾರಿಸ್ಕೊಳ್ತಾ ಇರ್ತಾರೆ. ಇರಬೇಕಾದ್ರೆ ಹೌದು ಹೌದು ಸಾಹೇಬ್ರೆ ನಾನು ಚೆನ್ನಾಗಿದ್ದೀನಿ ನೀವು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಹಾಗೇನೆ ಯಾರದು ಅಂತ ಹೇಳಿ ಕೇಳಿದಾಗ ನನಗೆ ಬೇಕಾದವರು, ನಮ್ಮ ಜೊತೆಲೇ ಕೆಲಸ ಮಾಡ್ತಾ ಇರೋರು ಅಂತ ಹೇಳಿ ಲಕ್ಷ್ಮಿ ಅವರು ಭೂಮಿ ಅಂತ ಹೇಳ್ ಹೇಳ ಹೇಳ್ ಹೇಳ್ದೇನೆ ಸುಳ್ಳು ಹೇಳ್ತಾರೆ. ಆಗ ಶ್ರವಣ್ ಮತ್ತು ಈ ಅಶ್ವಿನಿಗೂ ಕೂಡ ಭೂಮಿನ ಗುರುತಿಸೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಆಗ ಏನಪ್ಪ ಅಂದರೆ ಭೂಮಿಗೆ ಇಲ್ಲಿ ನನ್ನನ್ನು ಸಾಹೇಬರು ಕೂಡ ಗುರುತಿಸಲ್ಲ, ಕಂಡುಹಿಡಿಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡು ಇಲ್ಲ ಅಂತ ಹೇಳಿ ಇಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಹಾಗೆ ಅಷ್ಟರಲ್ಲೇ ಅಜಿತ್ ಸಾಹೇಬ್ರು ಬಂದ್ಬಿಟ್ಟು ಅಲ್ಲಿಗೆ ಭಾಗ್ಯಮ್ಮನ ಸ್ಟೇಷನಿಂದ ಜೈಲಿಂದ ಕರ್ಕೊಂಬರ್ತಿರ್ತಾರೆ. ಈ ಕಡೆ ಕರ್ಕೊಂಡು ಬರಬೇಕಾದ್ರೆ ಕೋರ್ಟ್ಗೆ ಸಬ್ಮಿಟ್ ಮಾಡೋದಕ್ಕೆ ಅಂತ ಹೇಳಿ ಕರ್ಕೊಂಡು ಬರ್ತಿರ್ತಾರೆ ಇನ್ಸ್ಪೆಕ್ಟರ್. ಆಗ ಕರ್ಕೊಂಬರ್ಬೇಕಾದ್ರೆ ನೋಡಿಬಿಟ್ಟು ತುಂಬಾ ಕಣ್ಣಲ್ಲಿ ನೀರನ್ನು ತುಂಬ್ಕೊತಾಳೆ ಭೂಮಿ. ನೀರನ್ನ ತುಂಬಿಕೊಂಡು ಅಮ್ಮ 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 ಅಂತ ಹೇಳಿ ಅಮ್ಮನ್ನ ಮಾತಾಡ್ಸೋದಕ್ಕೆ ಅಂತ ಹೇಳಿ ಭೂಮಿ ಹಂಬಲಿಸ್ತಾ ಇರ್ತಾಳೆ. ಆಗ ಆದರೆ ಈ ಕಡೆ ಈ ಕಡೆ ಲಕ್ಷ್ಮಿ ಇದ್ದವಳು ಹೋಗೋದಕ್ಕೆ ಬಿಡ್ತಾ ಇರೋ ಇರೋದಿಲ್ಲ. ನೀನು ಮರಿಯಾಗಿ ಮರೆ ಮರೆಯಾಗಿ ನಿಂತ್ಕೊಂಡು ನಿಮ್ಮ ಅಮ್ಮನ ನೋಡು, ನಾನು ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಅವರು ಮುಂದೆ ಬಂದು ಹೇಗಿದ್ದೀರಾ ಭಾಗ್ಯಕ್ಕ ಅಂತ ಹೇಳಿ ಮಾತಾಡಿಸ್ತಾ ಇರ್ತಾರೆ. ಕೇಳಿದಾಗ ಹಾಂ ನಾನು ಚೆನ್ನಾಗಿದ್ದೀನಿ, ಭೂಮಿ ಬಂದು ಬರಲಿಲ್ವಾ ಅಂತ ಹೇಳಿ ಇಲ್ಲಿ ಕೇಳ್ತಾಳೆ. ಆಗ ಇಲ್ಲ ಅಕ್ಕ, ಭೂಮಿಗೆ ಸ್ವಲ್ಪ ಅಂಗಡೀಲಿ ತುಂಬಾ ಕೆಲಸ ಇತ್ತು, ಕಸ್ಟಮರ್ಸ್ ಇದ್ದರು, ಬಿಟ್ಟು ಬರೋದಕ್ಕೆ ಆಗಲಿಲ್ಲ. ಆಗ ಹಾಗೆ ಅವರು ಇಷ್ಟು ಅಷ್ಟು ಜನನೂ ಕೂಡ ಅವಳು ನೋಡಿಕೊಂಡ್ರೆ ಅಲ್ವಾ ಅವಳಿಗೆ ಈ ಕಡೆ ಜೈ ಲಾಯರ್ಗೆ ಫೀಸ್ ಕಟ್ಟೋದಕ್ಕೆ ಆಗೋದು, ದುಡ್ಡು ಬೇಕಾಗ ಬೇಕಾಗೋದು, ಅದಕ್ಕೆ ಅವಳು ಕಜ್ಜಾಯ ಮಾಡೋ ಮಾಡಿಕೊಂಡು ಅಲ್ಲೇ ಇದ್ಲು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಭಾಗ್ಯಮ್ಮ ಕೂಡ ನೊಂದ್ಕೊಂಡು ಒಂದು ಐದು ನಿಮಿಷ ಬಂದು ನನಗೆ ಮಖ ತೋರಿಸಿ ಹೋಗಿದ್ರೆ ಸಾಕಾಗಿತ್ತು, ಆದರೆ ಅವಳು ಮಖನೇ ತೋರಿಸ್ಲಿಲ್ಲ ಅಂತ ಹೇಳಿ ಭಾಗ್ಯಮ್ಮ ಕೂಡ ನೊಂದ್ಕೊತಾಳೆ. ಹಾಗೆ ಅಂದ್ಕೊಂಡಾದ್ಮೇಲೆ ಮುಂದೆ ಹೋಗ್ತಾ ಇರ್ತಾಳೆ. ಆಗ ಹೋಗ್ತಾ ಇರಬೇಕಾದ್ರೆ ಈ ಕಡೆ ಅಜಿತ್ ಎದುರಾಗ್ತಾನೆ. ಆ ಅಜಿತ್ಗೆ ಈ ಭೂಮಿ ಹೋಗಿ ಡಿಚ್ಚಿ ಹೊಡಿತಾಳೆ. ಡಿಚ್ಚಿ ಹೊಡೆದಾಗ ಈ ನಿಮಗೆ ಗೊತ್ತಾಗಲ್ವಾ ಅಂತ ಹೇಳಿ ಅಜ್ ಅಜಿತ್ ಕೂಡ ಅಲ್ಲಿಗೆ ಬರ್ತಾನೆ. ಅಜಿತ್ ಬಂದ ತಕ್ಷಣವೇ ಭೂಮಿಗೆ ಗೊತ್ತೇ ಆಗೋದಿಲ್ಲ, ಮಿಸ್ ಆಗಿ ಬಂದು ಡಿಕ್ಕಿ ಹೊಡಿತಾಳೆ. ಆಗ ಡಿಕ್ಕಿ ಹೊಡೆದಿದ್ದ ಅಲ್ಲಿಂದ ಓಡೋಗ್ತಾಳೆ. ಸಾ ಸಾರಿ ಅಂತ ಹೇಳ್ಕೊಂಡು ಓಡ್ ಹೋದ ತಕ್ಷಣವೇ ಈ ಕಡೆ ಅಜಿತ್ಗೆ ಇದು ಭೂಮಿ ವಾಯ್ಸ್ ಅಲ್ವಾ ಅಂತ ಹೇಳಿ, ಭೂಮಿ ಇದ್ದಂಗೆ ಭೂಮಿ ವಾಯ್ಸ್ ಇದ್ದಂಗೆ ಇದೆಯಲ್ಲ, ಭೂಮಿ ವಾಯ್ಸ್ ಅಲ್ವಾ ಇದು, ಭೂಮಿ ಭೂಮಿ ನಿಂತ್ಕೊ ಅಂತ ಹೇಳಿ ಕೂಗ್ತಿದ್ರು ಕೂಡ ಭೂಮಿ ಅಲ್ಲಿ ನಿಂತ್ಕೊಳ್ದೇನೆ ಓಡೋಗ್ತಾಳೆ. ಓಡೋಗ್ತಾ ಇರಬೇಕಾದ್ರೆ ಈ ಕಡೆ ಸತ್ಯಣ್ಣನೂ ಕೂಡ ಅಜಿತ್ ಬಲವಾಗಿ ಅನ್ನಿಸ್ತಾ ಇರುತ್ತೆ. ಇಲ್ಲಿಗೆ ಭೂ ಬರಬೇಡ ಅಂತ ಹೇಳಿದ್ರು ಕೂಡ ವೇಷನ ಮರ ಮರೆಸ್ಕೊಂಡು ಇಲ್ಲಿಗೆ ಬಂದಿದ್ದಾಳೆ ಅಂತ ಹೇಳಿ ಕೋಪ ಮಾಡಿಕೊಂಡು ಮಾಡ್ಕೊಳ್ತಾ ಇರ್ತಾನೆ. ಸತ್ಯನೂ ಕೂಡ ಅಲ್ಲಿಗೆ ಬರ್ತಾನೆ. ಆಗ ಬರ್ತಾರೆ ಸತ್ಯಣ್ಣ ಅಂತ ಹೇಳಿ ಕೂಗಾಡಿ ಕೂಗ್ತಾ ಇರ್ತಾರೆ. ಈ ರೀತಿ ಹೋಗ್ತಾ ಇರ್ತಾರೆ. ಏನು ಸತ್ಯಣ್ಣ ಕರೆದ್ರು ನೋಡಿದ್ರು ನೋಡದೇ ಇರೋ ಥರ ಇರೋ ರೀತಿ ಹೋಗ್ತಾ ಇದ್ದೀರಾ, ಏಕೆ ಏನಾಯಿತು ಅಂತ ಹೇಳಿ ಕೇಳಿದಾಗ, ಅಯ್ಯೋ ಇಲ್ಲಪ್ಪ, ನಾನು ನಿನ್ನನ್ನು ನೋಡಿದ್ದು ಇವಾಗಲೇ, ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೆ ಅಂತ ಹೇಳಿ ಸತ್ಯ ಅವರು ಹೇಳ್ತಾರೆ. ಆಗ ಸತ್ಯಣ್ಣನ ಮಾತು ಕೇಳಿ ನೀವೇನು ಇಲ್ಲಿ ಅಂತಂದಾಗ, ಏನೋ ಸ್ವಲ್ಪ ಹೀಗೆ ಕೇ ಹೇಳ್ತಾ ಹೇಳ್ತೀಯಾ, ನಾನು ಒಬ್ಬ ಲಾಯರ್ ಕಣೋ, ಲಾಯರ್ ಆಗಿ ನನಗೆ ಒನ್ not eight ಕೆಲಸ ಇರುತ್ತೆ, ನಾನು ಯಾವಾಗ ಎಲ್ಲಿಗೆ ಬೇಕಾದರೂ ಕೂಡ ಹೋಗಿ ಹೋಗ್ಬೋದಪ್ಪ ಅಂತ ಹೇಳಿ ಹೇಳಿದಾಗ, ಏನು ಏನು ಸತ್ಯಣ್ಣ ಹೀಗೆ ಹೇಳ್ತಾ ಇದ್ದೀರಾ, ಭೂಮಿಗೆ ಕಾ ಕಾವಲಾಗಿ ನೀವು ಕಾಯ್ತಾ ಇದ್ದೀರಾ ತಾನೇ, ಭೂಮಿ ಹತ್ರ ಇರ್ರಿ ಇರ್ರಿ ಅಂತ ಹೇಳಿದರೆ ನೀವೇನು ಇಲ್ಲಿಗೆ ಬಂದಿದ್ದೀರಾ ಅಂತ ಅಂದಾಗ, ಅಯ್ಯೋ ನೀನು ಅಷ್ಟೊಂದು ಹೇಳಿದ್ಯಲ್ಲ, ಅವಳು ಎಲ್ಲಿ ಬರ್ತಾಳೆ ಬಿಡು ಅಂತ, ಅವಳು ಬರೋದಿಲ್ಲ ಅಂತ ಹೇಳಿದಾಗ, ಇಲ್ಲ ಸತ್ಯಣ್ಣ, ಅವಳು ವೇಷನ ಮರೆಸ್ಕೊಂಡು ಇಲ್ಲಿಗೆ ಬಂದಿದ್ದಾಳೆ, ಮುಖಕ್ಕೆ ವೈಟ್ ಬಟ್ಟೆನ ಹಾಕೊಂಡು ಕಟ್ಕೊಂಡಿದ್ದಾಳೆ, ಹಾಗೆ ಕಣ್ಣಿಗೆ ಗ್ಲಾಸ್ ಕೂಡ ಹಾಕ್ಕೊಂಡಿದ್ದಾಳೆ, ಅವಳು ಇಲ್ಲೇ ಇದ್ದಾಳೆ, ಹೀಗೆ ಹೋದ್ಲು ಸತ್ಯಣ್ಣ ನೋಡಿದೆ ನಾನು ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾನೆ. ಆಗ ಅಜಿತ್ ಹೇಳ್ದ ಅಜಿತ್ ಮೈಂಡ್ ತುಂಬಾ ಶಾರ್ಪ್ ಇರುತ್ತೆ. ಎಲ್ಲಿ ಒಂದು ಸಲ ಯಾರನ್ನ ನೋಡಿದ್ರೂ ಕೂಡ ಹಾಗೆ ಅವನು ಅಷ್ಟು ಈಸಿಯಾಗಿ ಮರೆಯೋದಿಲ್ಲ ಅಂತ ಹೇಳಿ ಸತ್ಯಣ್ಣ ಮನಸ್ಸಲ್ಲಿ ಅನ್ಕೊತಿರ್ತಾನೆ. ಅದನ್ನು ಮತ್ತೆ ಮತ್ತೆ ಅವನು ನೆನಪು ಮಾಡ್ಕೊಳ್ತಾ ಇರ್ತಾನೆ. ಅದರಲ್ಲಿ ಪ್ರತಿದಿನ ಜೊತೆಯಲ್ಲಿ ಇರುವಂಥ ತನ್ನ ಹೆಂಡತಿ ಭೂಮಿನ ಅವನು ಕಂಡುಹಿಡಿದೇ ಕಂಡುಹಿಡಿದೇ ಇರ್ತಾನ. ಇಲ್ಲಪ್ಪ, ಎಲ್ಲಿ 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 ಕಾಣಿಸ್ತಾನೆ ಇಲ್ಲ ಅಂತ ಹೇಳಿ ಸತ್ಯಣ್ಣ ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. ತಿರುಗಿ ನೋಡು ನಾಟಕ ಆಟ ನಾಟಕ ಮಾಡ್ತಾ ಇರ್ತಾನೆ. ಆಗ ಸತ್ಯನ ಸತ್ಯನ ಈಗ ಈಗಲೂ ಈಗಲ್ಲ ಹೇಳ್ತಾ ಇರೋದು, ಆವಾಗಲೇ ಅವಳು ಹೋದ್ಲು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ನಾನು ಅಂತ ಹೇಳಿ ಈ ಕಡೆ ನಾನು ಒಬ್ಬ ಪೊಲೀಸ್, ಈ ಪೊಲೀಸ್ ಹತ್ರನೇ ಸುಳ್ಳು ಹೇಳಬೇಡಿ ಸತ್ಯಣ್ಣ ಅಂತ ಸತ್ಯ ಹೇಳಿ ಅಂತ ಹೇಳಿ ಅಜಿತ್ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಅಯ್ಯೋ ಅಜಿತ್, ಅದು ಏನು ಏನು ನೀನು ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಮಾಡ್ಕೊಳ್ತಾ ಇದೀಯಾ, ನೋಡಲ್ಲಿ ಲಕ್ಷ್ಮಿ ಬರ್ತಾ ಇದ್ದಾಳೆ ನೋಡಪ್ಪ, ಲಕ್ಷ್ಮಿ ಒಬ್ಬಳೇ ಬರ್ತಾ ಇರೋದು ಬರ್ತಾ ಇದ್ದಾಳೆ ಅಂತಂದರೆ ಇಲ್ಲಿಗೆ ಭೂಮಿ ಬಂದಿಲ್ಲ ಅಂತ ಅರ್ಥ ಅಂತ ತಾನೇ ಅರ್ಥ ಅಂತ. ಭೂಮಿ ಲಕ್ಷ್ಮಿ ಜೊತೆನೇ ಇರಬೇಕು, ಅವಳು ಹೇಗೆ ಬೇರೆ ಬೇರೆ ಇರ್ತಾಳೆ, ಅವಳು ಇಲ್ಲಿಗೆ ಬಂದಿಲ್ಲ ಕಣೋ, ನೀನು ತಪ್ಪಾಗಿ ಅನ್ ತಿಳ್ಕೊಂಡಿದ್ಯಾ ಅಂತ ಹೇಳಿ ಈ ಕಡೆ ಅಜಿತ್ಗೆ ಸತ್ಯಣ್ಣ ಅವರು ಹೇಳ್ತಾ ಇರ್ತಾರೆ. ಆಗ ಸತ್ಯನ ಮಾತು ಕೇಳಿ ಅಜಿತ್ಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಅಂತ ಹೇಳಿ ಇಲ್ಲಿ ಸತ್ಯ ಹೇಳ್ತಾನೆ, ಹಾಗೇನೆ ಭೂಮಿ ಬಂದಿದ್ದಾಳೆ ಇಲ್ಲಿಗೆ ಅಂತ ಹೇಳಿ ಹೇ ಕೇಳಿದಾಗ, ಇಲ್ಲ ಇಲ್ಲ ಅವಳು ಅಂಗಡೀಲಿ ಕಜ್ಜಾಯ ಮಾಡ್ತಾ ಕಜ್ಜಾಯ ಹಾಕ್ತಾ ಇದ್ದಾಳೆ ಅಂತ ಹೇಳಿ ಲಕ್ಷ್ಮಿ ಅವರು ಕೂಡ ಹೇಳ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡಂಥ ಅಜಿತ್ಗೆ ಹಾಗೂ ಸತ್ಯ ಹಾಗೆ ಸನ್ನೆ ಮಾಡಿ ಹೇಳ್ತಾ ಇರ್ತಾನೆ, ಏನಾಗಲ್ಲ, ಕೂಲಾಗಿರು ಅಂತ ಹೇಳಿ ಸನ್ನೆ ಮಾಡಿ ಮಾಡ್ತಾ ಇರ್ತಾನೆ ಮಾಡ್ತಾ ಇರ್ತಾಳೆ. ನೀವಿಬ್ಬರು ಸೇರಿಕೊಂಡು ನನಗೆ ಸುಳ್ಳು ಹೇಳ್ತಾ ಇದ್ದೀರಾ, ನಾನು ಒಬ್ಬ ಪೊಲೀಸ್ ಅನ್ನೋದನ್ನು ನೀವು ಮರ್ತಿದ್ದೀರಾ ಅಂದ್ಕೊಂಡಿದ್ದೀನಿ, ಮರ್ತು ಬಿಟ್ಟಿದ್ದೀರಾ. ಈ ಪೊಲೀಸ್ಗೆ ಸುಳ್ಳು ಹೇಳೋರು ಕಂಡ್ರೆ ಹೇಳೋ ಅಷ್ಟು ದೊಡ್ಡವರಾಗಿ ಬಿಟ್ಟಿದ್ದೀರಾ ನೀವು. ಅವಳು ಇಲ್ಲಿ ಬಂದಿದ್ದಾಳೆ ಅನ್ನೋದು ಗೊತ್ತಾಗ್ತಿದೆ, ಗೊತ್ತಾಗಲಿ, ಆಮೇಲೆ ನಾನು ಯಾರು ಅನ್ನೋದನ್ನು ನಿಮಗೆ ತೋರಿಸ್ತೀನಿ, ಇರಿ ಮಾಡ್ತೀನಿ ಅಂತ ಹೇಳಿ ಸ ಅಜಿತ್ ಹೇಳ್ಕೊಂಡು ಫೋನ್ ತಗೊಂಡು ಈ ಭೂಮಿಗೆ ಫೋನ್ ಮಾಡೋದಕ್ಕೆ ಅಂತ ಹೇಳಿ ಡಯಲ್ ಮಾಡ್ತಾ ಇರ್ತಾನೆ. ಅಯ್ಯೋ ಏನಾಗಲ್ಲ ಏನಾಗಲ್ಲ ಲಕ್ಷ್ಮಿ, ಸಮಾಧಾನ, ಕೂಲ್ ಕೂಲ್ ಅಂತ ಹೇಳಿ ಸತ್ಯಣ್ಣ ಅವರು ಹೇಳ್ತಾ ಇರ್ತಾರೆ. ಆಗ ಮಾಡಿ ಸನ್ನೆ ಮಾಡಿ ಹೇಳ್ತಾ ಇರ್ಬೇಕಾದ್ರೆ ಲಕ್ಷ್ಮಿಗೆ ತಿಳಿಸ್ತಾ ಇರ್ತಾರೆ. ಲಕ್ಷ್ಮಿಗೆ ಭಯ ಆಗ್ತಾ ಇರುತ್ತೆ, ಎಲ್ಲಿ ಅಜಿತ್ ಸಾಹೇಬ್ರಿಗೆ ಭೂಮಿ ಇಲ್ಲೇ ಇದ್ದಾಳೆ, ಎಲ್ಲಿ ಬಂದಿದ್ದಾಳೆ ಅಂತ ಹೇಳಿ ಗೊತ್ತಾಗುತ್ತೋ ಅಂತ ಹೇಳಿ ಭಯ ಭಯದಲ್ಲೇ ಒದ್ದಾಡ್ತಾ ಇರ್ತಾಳೆ ಒದ್ದಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಕೋರ್ಟಲ್ಲಿ ಆಲ್ರೆಡಿ ಕೇಸ್ ನಡೀತಾ ಇರುತ್ತೆ. ಅಲ್ಲಿಗೆ ಶ್ರವಣ್ ಶ್ರವಣ್ ಲಾಯರ್ ಆಗಿ ಬಂದು ಈ ಕಡೆ ಭಾಗ್ಯಮ್ಮನ ವಿರುದ್ಧ ಕೇಸ್ನ ಚೆನ್ನಾಗಿ ಪ್ರಶ್ನೆಯನ್ನು ಮಾಡ್ತಾ ಇರ್ತಾನೆ. ಆಗ ಏನಮ್ಮ ಮುಖಕ್ಕೆ ಮುಸ್ಕಾಕೊಂಡು ಬಂದು ಬಂದು ಬಂದದನ್ನು ನನ್ನ ಗಂಡನ ಕೊಲೆ ಮಾಡಿದ್ದು ಅಂತ ಹೇಳಿ ಇದನ್ನು ಮುಂಚೆ ಎಷ್ಟು ಧೈರ್ಯ ನಿನಗೆ, ಮುಂಚೆ ನೀನು ಹೇಳಕ್ಕೇನೆ ಕೊಟ್ಟಿ ಕೊಟ್ಟಿದ್ದೀರಾ, ಆದರೆ ಇವಾಗ ಭದ್ರನೇ ಕೊಲೆ ಮಾಡಿದ್ದು ಅಂತ ಹೇಳಿ ಹೇಳ್ತಾ ಇದ್ದೀರಾ, ಅಷ್ಟು ಕರೆಕ್ಟಾಗಿ ಹೇಗಮ್ಮ ಹೇಳ್ತೀರಾ ನೀವು, ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇರ್ತಾರೆ. ಆಗ ಭಾಗ್ಯಮ್ಮ ಅವರು ತುಂಬಾ ಟೆನ್ಷನ್ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಇಲ್ಲ ಇಲ್ಲ ಪೊಲೀಸ್ ಹೇಳಿಕೆಯ ಪ್ರಕಾರ ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ನನಗೆ ಗೊತ್ತು ನನ್ನ ಗಂಡನ್ನ ಕೊಲೆ ಮಾಡಿದ್ದು ನಾನಲ್ಲ, ಬೇರೆ ಯಾರು ಯಾರು ಬಂದು ಕೊಲೆ ಮಾಡಿದ್ದು ಅದು ಇವನೇ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರಬೇಕಾದ್ರೆ ಹೈ ಹೈ ವಿಟ್ನೆಸ್ ಆಗಿರುವಂಥ ಇನ್ ಇನ್ಸ್ಪೆಕ್ಟರ್ ಅಜಿತ್ ಜೊತೆ ನಾನು ಸ್ವಲ್ಪ ಮಾತಾಡಬೇಕು, ಅವ್ರ ಹತ್ರ ಒಂದೆರಡು ಪ್ರಶ್ನೆಗಳನ್ನು ಕೇಳಬೇಕು ಕೇಳ್ಕೊಳ್ಬೇಕು, ನೀವು ಇದಕ್ಕೆ ಅನುಮತಿ ಮಾಡಿಕೊಡಿ ಅಂತ ಹೇಳಿ ಈ ಕಡೆ ಜಡ್ಜ್ನ ಕೇಳ್ತಾರೆ. ಆಗ ಜಡ್ಜ್ ಇದ್ದವರು ಜಡ್ಜ್ ಕೂಡ ಇದಕ್ಕೆ ಓಕೆ ಅಂತ ಹೇಳಿ ಹೇಳ್ತಾರೆ. ಆಗ ಇಲ್ಲಿಗೆ ಅಲ್ಲಿಗೆ ಕೋರ್ಟ್ ಕೋರ್ಟ್ ಕಟ್ಟಿಗೆ ಕಟ್ಕಟೆಗೆ ಅಜಿತ್ ಬ ಅಜಿತ್ ಕೂಡ ಬಂದು ನಿಂತ್ಕೊಳ್ತಾರೆ. ನೋಡಿ ಇವರು ಭಾಗ್ಯಮ್ಮ, ವೀರಣ್ಣನ ಹೆಂಡತಿ ಅಂತ ಹೇಳಿ ಇವರಿಗೆ ಇವರಿಗೂ ನಿಮಗೂ ಏನು ಸಂಬಂಧ ಅಂತ ಹೇಳಿ ಪ್ರಶ್ನೆ ಮಾಡಿದ ತಕ್ಷಣವೇ ಇಲ್ಲಿ ಈ ಕಡೆ ಭೂಮಿಗೆ ಮತ್ತು ಸತ್ಯನಿಗೆ ತುಂಬ ಇದ್ದ ಇದೆಂಥ ಪ್ರಶ್ನೆ ಅಂತ ಹೇಳಿ ಅನ್ನೋದ ಅನ್ನೋದಕ್ಕೆ ಶುರುವಾಗುತ್ತೆ. ಮಾವ ಏನಿದು ಏನಿದು ಎಲ್ಲ ಗೊತ್ತಿದ್ರೂ ಕೂಡ ಈ ರೀತಿ ಯಾಕೆ ಪ್ರಶ್ನೆ ಕೇಳ್ತಿದ್ದೀರಾ, ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಈ ಕಡೆ ಕೇಳ್ತಾ ಇರ್ತಾರೆ. ಆಗ ಕೇಳ್ತಾ ಇರಬೇಕಾದ್ರೆ ಅಯ್ಯೋ ದೇವರೇ, ನನ್ನ ಹೆಂಡತಿ ಹೆಂಡತಿ ಅಂತ ಅಮ್ಮ ಅಂತ ಹೇಳಿ ಸಾಹೇಬ್ರು ಸತ್ಯ ಬಾಯಿ ಬಿಟ್ಬಿಡ್ತಾರ, ಬಿಡದೇ ಇದ್ದರೆ ಅಷ್ಟೇ ಸಾಕಪ್ಪ ಅಂತ ಹೇಳಿ ಭೂಮಿನೂ ಕೂಡ ಬೇಡ್ಕೋತಾ ಇರ್ತಾಳೆ ದೇವ್ರ ಹತ್ರ. ಆಗ ಆಗ ಇಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಮಾವ ಇದೇ ಇದೆಂಥ ಪ್ರಶ್ನೆ, ಏನಿದು, ಯಾಕೆ ಈ ರೀತಿ ಪ್ರಶ್ನೆನ ಕೇಳ್ತಾ ಇದ್ದೀರಾ ಅಂತ ಹೇಳಿ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಅಂತ ಕೇಳ್ತಾ ಇರ್ಬೇಕಾದ್ರೆ ಇದನ್ನು ಶ್ರವಣ್, ನಾನು ಲಾಯರ್, ನೀವು ನೀನು ಇಲ್ಲಿ ಕಟ್ಕ ಕಟ್ಕಡೆಯಲ್ಲಿ ನಿಂತ್ಕೊಂಡಿರೋದನ್ನು ನಾನು ಕೇಳಿರೋ ಪ್ರಶ್ನೆಗೆ ಮಾತ್ರ ನೀವು ಉತ್ತರ ಕೊಡಬೇಕು, ಅದನ್ನು ಬಿಟ್ಟು ನಾನು ಕೇಳಿ ಕೇಳಿರೋ ಏನೋ ಇವರಿಗೆ ನಿನಗೂ ಏನು ಸಂಬಂಧ ಅಂತ ಅಷ್ಟೇ ಕೇಳ್ತಾ ಇದ್ದೀನಿ, ಇದಕ್ಕೆ ಮಾತ್ರ ನೀನು ಉತ್ತರ ಕೊಡು ಅಂತ ಹೇಳ್ತಾ ಇರಬೇಕಾದ್ರೆ ಹೇಳಿ ಜೋರಾಗಿ ಅಂತ ಹೇಳಿ ವಾಯ್ಸ್ನ ರೇಸ್ ಮಾಡಿ ಶ್ರವಣ್ ಅವರು ಕೇಳ್ತಾ ಇರ್ತಾರೆ, ಮಾತಾಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.